ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಓಕೆ, ಇವಾಗ ಒಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಹಲೋ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ ಮ್ಯಾಮ್.
ಹಾ, ಯಾರಿದು?
ಹೇಗಿದ್ದೀರಾ? ಇದು ರೇವತಿ.
ಹಾ, ರೇವತಿ ಮೇಡಮ್, ಏನು ಬಾರಿ ಅಪರೂಪ.
ಆ ಇಲ್ಲ ಮ್ಯಾಮ್, ಮೊನ್ನೆ ನಂಗೆ ಏನೋ ಏನೋ ಗೊತ್ತಿಲ್ಲ, ಏನೋ ರೀಸನ್ ಅಲ್ಲಿ ನಾನು ಫೋನ್ ಮಾಡಿಲ್ಲ, ಸಾರಿ.
ಹಾ, ಹೌದು, it's okay madam. ಯಾಕಂದ್ರೆ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ, ಅದೇ ಟೈಮಲ್ಲಿ ಎಲ್ಲರೂ ಫ್ರೀ ಇರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಅಲ್ವಾ?
ಹೌದೌದು. ಹೌದೌದು.
ಓಕೆ, ಹ್ಮ್ ಹೇಗಿದ್ದಿ?
ಹೌದು ಮ್ಯಾಮ್, ಹೇಗಿದ್ದೀರಾ?
ಓ, ಸೇಮ್ ಟೈಪ್ ಇಬ್ರು ಕೇಳಿದ್ವಿ ಅಲ್ಲ. ಹಾ, ನಾನ್ ಚೆನ್ನಾಗಿದ್ದೇನೆ, ನೀವ್ ಹೇಗಿದ್ದೀರಾ?
ಹಾ, ನಾನು ಚೆನ್ನಾಗಿದ್ದೇನೆ ಮ್ಯಾಮ್.
ಮಳೆಯಿಂದಾಗಿ ಹೊರಗಡೆ ಹೋಗುವಾಗಿಲ್ಲ ಅಲ್ಲ?
ಹೌದು, ಇಲ್ಲ ನಾನು ಹಾಫ್ ಡೇ ಕೆಲಸ ಇತ್ತು, ಹೋಗಿ ಬಂದೆ ಆಫೀಸಿಗೆ ಮ್ಯಾಮ್.
ಓ, ಸಂಡೇ ಕೂಡ ಹಾಫ್ ಡೇ ಇರ್ತದಾ?
ಹೌದೌದು, ನಮ್ದಂದ್ರೆ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಲ್ಲ, ಹಾಗೆ ರಜೆ ಕೊಡ್ತಾರೆ ಬೇಕಿದ್ರೆ, ಏನಾದ್ರು ಹೆಲ್ತ್ ಪ್ರಾಬ್ಲಮ್ ಇದ್ರೆ ಅಥವಾ ಏನಾದ್ರು ಹೋಗ್ಬೇಕಿದ್ರೆ ರಜೆ ಕೊಡ್ತಾರೆ, ಹಾಗೇನಿಲ್ಲ.
ಹೌದು. ಓ, ಹೌದು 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 ಹೌದು. ಹಾ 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 ಹಾ
ನಮ್ ನಮ್ಮ ಆಫೀಸ್ ಸರ್ ತುಂಬಾ ಒಳ್ಳೆಯವರು.
ಹಾ. ಹೌದಾ?
ಆ, ಹಾಗೆ ಜೆನ್ಯೂನ್, ನಂಬೋದು ಕಣ್ಮುಚ್ಚಿ.
ಹೌದಾ?
ಆ
ಅದೇ ಅದೇ. ಆ ಹಾಗಿದ್ರೆ ಅಲ್ವಾ ನಮ್ಗೊಂದು ಪರ್ಮನೆಂಟ್ ಆಗಿ ಒಂದೇ ಜಾಬ್ ಮಾಡ್ಕೊಂಡು ಹೋಗ್ಬೋದಲ್ಲ.
ಹೌದು, ನಂಗೆ ನಾನು ದುಡ್ಡಿನ ಬಗ್ಗೆ ಅಷ್ಟೊಂದು ಇದ್ ಮಾಡಿಲ್ಲ, ಬಟ್ ನಂಗೆ ಅಲ್ಲೇನೋ ನೆಮ್ಮದಿ ಇದೆ ಕೆಲಸ ಮಾಡುದು, ಅದು ಖುಷಿ ಆಗತ್ತೆ.
ಹ್ಮ್, ಹೌದು
ನೆಮ್ ಹಣನೇ ಇಂಪಾರ್ಟೆಂಟ್ ಅಲ್ಲ ಅಲ್ಲ ನಮ್ಗೆ.
ಹೌದು. ನಿಮ್ಮ ಸರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಿ.
Okay, thank you ma'am.
ಅವ್ರು ಯೂಟ್ಯೂಬ್ ನೋಡ್ತಾರಲ್ವಾ, ರೇವತಿ ಮೇಡಮ್ ಹೇಳಿರೋದು ನಿಮ್ ಸರ್ಗೆ ಗೊತ್ತಾಗ್ಬೋದು, ಖುಷಿ ಆಗ್ಬೋದು.
ಹೌದೌದು, ನಂಗೆ ಇಷ್ಟರವರೆಗೆ ನಾನ್ ಮಾಡಿದ ಕೆಲಸದಲ್ಲಿ ನಂಗೆ ಒಳ್ಳೆ ಹೆಸರೆಲ್ಲ ಇತ್ತು.
ಹಾ
ಅಂದ್ರೆ ಸೇವಾ ಸಹಕಾರಿ ಬ್ಯಾಂಕ್ ಅಲ್ಲಿ ಕೆಲಸ ಮಾಡಿದ್ದೇನೆ, ರೆಸ್ಪೆಕ್ಟ್ ಎಲ್ಲ ಇತ್ತು.
ಹಾ
ಆ ಮತ್ತೆ ಆ, ಧರ್ಮಸ್ಥಳದಲ್ಲಿ ಎರಡು ವರ್ಷ ಕೆಲಸ ಮಾಡಿದ್ದೇನೆ.
ಹಾ.
ಮತ್ತೆ ಆರ್ಯ ಕನ್ಸಲ್ಟೆನ್ಸಿಯಲ್ಲಿ ಬೆಂಗಳೂರಲ್ಲಿ ಮೂರು ವರ್ಷ ಕೆಲಸ ಮಾಡಿದ್ದೇನೆ.
ಓ, Bangalore ಲ್ಲಿ ಇದ್ರಾ?
ಆ ಹೌದು, ತ್ರೀ ಇಯರ್ಸ್ ಇದ್ದೆ ಆರ್ಯ ಕನ್ಸಲ್ಟೆನ್ಸಿಲ್ಲ.
ಹಾ ಹಾ
ಆರ್ಯ ಕನ್ಸಲ್ಟೆನ್ಸಿ ಮ್ಯಾಮ್ ಕೂಡ ತುಂಬಾ ಒಳ್ಳೆಯವರೇ.
ಹಾ.
ಬಟ್ ನಂಗೆ ಅಂದ್ರೆ ಅವರಿಗೆ ನಮ್ಮ ಇಷ್ಟಕ್ಕಿಂತ ನಮ್ಗೂ ಅವ್ರ ಹತ್ರ ಇಷ್ಟ ಆಗ್ಬೇಕಲ್ಲ ಯಾವ್ದಾದ್ರು ವಿಷಯ.
ಹೌದು ಹೌದು.
ಆ ಅದಕ್ಕೆ ನಂಗೆ ಈ ಸರ್ ಹತ್ರ ತುಂಬಾ ಇಷ್ಟ, ಅವರಿಗೂ ಹಾಗೆ.
ಹಾ.
ಆ ಯಾ ಅಂದ್ರೆ ಸ್ಟಾಫ್ ಅನ್ನ ಹೇಗೆ ನೋಡ್ಕೊಳ್ಬೇಕು, ಒಂದು ಹೆಣ್ಣಿಗೆ ಹೇಗೆ ಗೌರವ ಕೊಡ್ಬೇಕು, ಅದೆಲ್ಲ ಇದೆ ಅವ್ರ ಹತ್ರ.
ಓಹೋ, ಎಷ್ಟೊಂದು.
ಒಳ್ಳೆ ವ್ಯಕ್ತಿತ್ವ. ನಾನ್ ಹೇಗೆ ಇದ್ದೇನೋ ಹಾಗೆ ಅವರಿದ್ದಾರೆ ಅಂತ ಅನ್ಸುತ್ತೆ ನಂಗೆ.
ಹೌದಾ?
ಆ
ಒಳ್ಳೆ, ಅವರ ಮೇಲೆ ನಿಮ್ಗೆ ಅಷ್ಟೊಂದು ನಂಬಿಕೆ ಎಲ್ಲ ಇದೆಯಲ್ವಾ, ಅಭಿಮಾನ ಎಲ್ಲವೂ ಇದೆ ಅಲ್ವಾ?
ಅಭಿಮಾನ ಇದೆ, ಗೌರವ ಇದೆ. ನನ್ ಫ್ಯಾಮಿಲಿಯಲ್ಲಿ ಒಬ್ರು ಅಂತ ನಾನು ಅವರನ್ನ ತಿಳ್ಕೊಂಡಿದ್ದೇನೆ.
ಓ, ಹೌದಾ?
ಅಷ್ಟೊಂದು ಅಂದ್ರೆ ನನ್ನ ಅಂದ್ರೆ ಏನು ಒಡ ಹುಟ್ಟಿದ್ದಾರೆ ಏನೋ ಅನ್ನೋ ಫೀಲಿಂಗ್ ನಂಗೆ.
ಆ ಹಿಂದಿನ ಜನ್ಮದಲ್ಲಿ ಏನೋ ಒಡ ಹುಟ್ಟಿದವರೇ ಆಗಿದ್ರೋ ಏನೋ, ಹಾಗಾಗಿ ಈ ಜನ್ಮದಲ್ಲಿ ಆ, ನಿಮ್ ಬಾಸ್ ಆಗಿ ಆ ಸಿಕ್ಕಿದ್ರು.
ಹೌದು ಸಿಕ್ಕಿದ್ದಾರೆ ನಂಗೆ. ಅದು ಕೂಡ ನಾನು ಏನು ಅಂದ್ರೆ ಆ ಕೆಲ್ಸ ಹೋಗೋದಕ್ಕಿಂತ ಮುಂಚೆ ತುಂಬಾ ಕೆಲ್ಸ ಹುಡುಕಿದ್ದೆ, ನಂಗೆ ಯಾವ್ದು ಇಷ್ಟ ಆಗಿಲ್ಲ.
ಹಾ.
ಬಟ್ ಇವ್ರ ಹತ್ರ ಹೋದ್ರೆ ನಂಗೆ ಅನ್ ಮನ್ಸಲ್ಲಿ ಆ ಫೀಲ್ ಬಂದಿದೆ, ಇಲ್ಲೇ ಕೆಲ್ಸ ಮಾಡು ಅಂತ. ಅದೇ ಹೇಳ್ತಾರಲ್ಲ ಒಂದು ದೈವಿಕ ಶಕ್ತಿ ಅಂತ, ಆ ತರ ನಂಗೆ ಇಲ್ಲೇ ಕೆಲ್ಸ ಮಾಡು ಅಂತ ಏನೋ ಅನಿಸ್ತು.
ಹೌದು ಹೌದು. ಹಾ.
ಅದ್ರ ಹಿಂದೆ ನಾನು ಅವರಿಗೆ ಪದೇ ಪದೇ ಕೇಳ್ತಾ ಇದ್ದೆ, ಸರ್ ನಾನ್ ಬರ್ಲಾ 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 ಅಂತ.
ಹಾ. ಹಾ.
ಮಂಡೇ ನಾನು ಯಾವಾಗ ಒಂದು ವಾರದಕ್ಕಿಂತ ಮುಂಚೆ ಹೋಗಿದ್ದೆ, ನೆಕ್ಸ್ಟ್ ಮಂಡೇನೆ ಹೇಳಿದ್ರು ಬನ್ನಿ ಮ್ಯಾಮ್ ಓಕೆ ಅಂತ.
ಹಾ.
ಮತ್ತೆ ಫಿಕ್ಸ್ ಆದೆ.
ಮ್ಯಾಮ್, ಏನ್ ಗೊತ್ತಾ, ನಿಮ್ ಸರ್ ಇದ್ದು ಹೆಸರು ಹೇಳ್ಬೋದಾ?
ಹೇಳಿ. ಹಾ ಹೇಳ್ಬೋದು, ಮೋಹಿತ್ ಶೆಟ್ಟಿ ಅಂತ.
ಮೋಹಿತ್ ಶೆಟ್ಟಿ. ಓಕೆ, ಮೋಹಿತ್ ಶೆಟ್ಟಿ.
ಆ ನಾನು ಅವರಿಗೆ first time Rakhi, Raksha Bandhan time ರಾಖಿನೂ ಕಟ್ಟಿದ್ದೇನೆ.
ಓ ಹೌದಾ?
ಹಾ ಹಾಗೆ.
ಓ ಹಾ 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 ಅಣ್ಣ ತಂಗಿ ಆ ಥರ ನೀವಿದ್ದೀರಿ ಅಲ್ವಾ?
ಹೌದೌದು, ನಿಜವಾಗ್ಲು.
ಹ್ಮ್ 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 ಹಾ ಎಷ್ಟು
ಅವ್ರು ನನ್ಗಿಂತ ಚಿಕ್ಕನೇ, ಬಟ್ ಆದ್ರೆ ನಾವು ಒಡ ಹುಟ್ಟಿದವರ ತರಾನೇ ಇದ್ದೇವೆ.
ಹ್ಮ್ ಇದ್ದೀರಿ. ಹಾ ಹೌದು.
ಆ ನಿಜವಾಗ್ಲು ಅವ್ರ ಮನ್ ಒನ್ ಇಯರ್ ಜಾಸ್ತಿನೇ ಆಯ್ತು, ಆದ್ರೆ ನಂಗೆ ಒನ್ ಇಯರ್ ಅಲ್ಲ ತುಂಬಾ ಇಯರ್ ಆದಾಗೆ ಅನ್ಸ್ತಾ ಇದೆ,
ಎಷ್ಟು ಟೈಮ್ ಆಯ್ತು ಇವಾಗ ನೀವಲ್ಲಿ ಜಾಯಿನ್? ಹಾ. ಓ ಹೌದಾ?
ಅಷ್ಟೊಂದು ಫೀಲ್. ಅವ್ರ ಮನೆಯವರು ಕೂಡ ಹಾಗೆ ಒಳ್ಳೆಯವರೇ
ಓಕೆ, ಹಾಗೆ ಇರಿ. ಹ, ಅಲ್ವಾ? ಹಾ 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 ಅದೇ ಅದೇ ರೀತಿ ಇರ್ಲಿ ನಿಮ್ಮ ಬಾಂಧವ್ಯ.
ಹಾಗೆ. Okay ma'am, okay, thank you.
okay, ಆ ಏನ್ ಗೊತ್ತಾ ಮ್ಯಾಮ್, ಇವತ್ತಿನ ನಮ್ಮ ಈ ಕಾರ್ಯಕ್ರಮದ ವಿಷಯ ನಿಮ್ಗೆ ಗೊತ್ತಿದ್ಯಾ?
ಹಾ ಗೊತ್ತಿದೆ ಮ್ಯಾಮ್, ನಮ್ಗೆ ಇಷ್ಟ ಆ, ಇಷ್ಟವಾದಂತ ಜಾಗ ಹಾಗಲ್ವಾ ಮ್ಯಾಮ್?
ಹೌದು ಹೌದು, ಕರೆಕ್ಟ್.
ನೆನಪಲ್ಲಿ ಅಂದ್ರೆ ನೆನಪಲ್ಲಿ ಉಳಿದಂತ ಜಾಗ, ಮೆಮೊರಿ.
ಹ್ಮ್ ಹಾ ಹೌದು ಹೌದು.
ಆ ನಿಜ ಎರಡಿದೆ ಮ್ಯಾಮ್.
ಹಾ ಹೇಳಿ.
ಏನ್ ಗೊತ್ತಾ, ಆ ಒಂದು ನಂಗೆ ಫಸ್ಟ್ ಈಗ್ಲೂ ನೆನಪಲ್ಲಿ ಉಳಿಯುವಂತದ್ದು ಗೆಜ್ಜೆಗಿರಿ, ಅದೊಂದು ಪ್ಲೇಸ್.
ಹಾ. ಹಾ, ಅಲ್ಲಿ ಹೋಗಿದ್ರಾ?
ಅಲ್ಲಿ ಹೋಗಿದ್ದು. ಅದಂದ್ರೆ ನನ್ನ ಆತ್ಮೀಯರ ಜೊತೆ ಹೋಗಿರೋದು ನಾನು.
ಹ್ಮ್. ಹಾ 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 ಹಾ.
ಆತ್ಮೀಯರ ಜೊತೆ ಹೋಗಿರೋದ್ರಿಂದ ಆ ಗೆಜ್ಜೆಗಿರಿ ಟೆಂಪಲ್ ಇದ್ದು ಈಗ್ಲೂ ನಂಗೆ ಅದು ಯಾವತ್ತು ಲೈಫ್ ಲಾಂಗ್ ನಾನು ಎಲ್ಲಿ ತನಕ ಇರ್ತೇನೆ ಅಲ್ಲಿ ತನಕ ನಂಗೆ ಮೆಮೊರೀಸ್.
ಹ್ಮ್. ಏನುಂಟು ಅಲ್ಲಿದ್ದು ಅಷ್ಟೊಂದು ಖುಷಿ ಆಗುವಂತದ್ದು?
ಒಂದನೇದಾಗಿ ನಾನು ಆತ್ಮೀಯರ ಜೊತೆ ಹೋಗಿದ್ದೆ ಅಂತ ಒಂದು ಖುಷಿ.
ಹಾ.
ಆ ನಾನು ಹೇಗೆ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೇನೆ, ಅವ್ರು ನನ್ನನ್ನು ಹಾಗೆ ಅರ್ಥ ಮಾಡ್ಕೊಂಡಿದ್ರಲ್ಲ, ಅವ್ರ ಜೊತೆ ಹೋಗಿದ್ದೆ ನಾನು ಖುಷಿ ಮ್ಯಾಮ್ ನಂಗೆ.
ಹಾ. ಹಾ.
ಮತ್ತೆ ಆ ಪ್ಲೇಸ್ ಇವಾಗ್ಲೂ ನಾವು ಹೋಗಿರೋ ಸ್ಥಳ, ಬೇಡ್ಕೊಂಡ ರೀತಿ ಪ್ರತಿ ಒಂದನ್ನು ಮೆಮೊರೀಸ್ ನಂಗೆ, ಅದು ಯಾವತ್ತು ಮರೆಯೋದಿಲ್ಲ.
ಹಾ. ಹಾ. ಹ್ಮ್ ಹ್ಮ್. ಹಾ ಅದು
ಹೇಳಿ ಮ್ಯಾಮ್.
ಅಲ್ಲ, ಅಲ್ಲಿ ಏನಿದೆ ಅಂತ ಹೇಳ್ತೀರಾ ಮ್ಯಾಮ್ ಸ್ವಲ್ಪ?
ಗೆಜ್ಜೆಗಿರಿಯಲ್ಲಿ, ಆ ಗೆಜ್ಜೆಗಿರಿಯಲ್ಲಿ ಆ ಕೋಟಿ ಚೆನ್ನಯರದ್ದು ಇದಿಲ್ಲ ಮ್ಯಾಮ್, ಭೈರತಿ ಅದೆಲ್ಲ ದೇವ್ರದ್ದು.
ಆ ಹಾ ಹಾ. ಹೌದು ಹೌದು.
ಅವತ್ತು ನೂತನವಾಗಿ ಬ್ರಹ್ಮಕಲಶ ಎಲ್ಲ ಇತ್ತು ಭಾರಿ ಇದ್ರಲ್ಲಿ ವಿಜೃಂಭಣೆಯಲ್ಲಿ.
ಆ ಹಾ ಹಾ ಹಾ.
ಅದೇನೋ ಅವರು ಶಿಲ್ಪಿ ಕೆತ್ತನೆ ಯಾರು ರಮೇಶ್ ಅಂತ ಒಬ್ರು ಒಳ್ಳೆ ರೀತಿಯಲ್ಲಿ ಅದನ್ನು ಕೆತ್ತನೆ ಮಾಡಿ ಕೋಟಿ ಚೆನ್ನಯರದ್ದು ಎರಡು, ಮತ್ತೆ ಭೈರತಿ ಅವರದ್ದು ಮೂರನೇ ಅದೊಂದು ಬಾರಿ ಚಂದ ಮಾಡಿ ಶಿಲ್ಪ ಮಾಡಿದ್ದಾರೆ ಶಿಲ್ಪಿ ಅವರು.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹೌದಾ? ಹಾ.
ಆ ಬಾರಿ ಕೆತ್ತನೆ ಒಂದನೇದಾಗಿ. ಮತ್ತೆ ರಾತ್ರಿ ಏನೋ ಒಂದು ಇದ್ರಲ್ಲಿ ಆ ಅದು ಹೆಜ್ಜೆ ಏನೋ ಗುರ್ತು ಹೋಗಿದೆ ಅಂತ, ಅಂದ್ರೆ ಅಕ್ಕಿನ ಇಟ್ಟಿದ್ರಂತೆ ಹೀಗೆ ಆ ರಾಶಿ ಹಾಕಿ ಅದ್ರಲ್ಲಿ ಅಲ್ಲಿದ್ದು ದೈವ ಕಳೆ ಅಂತ ಹೇಳ್ತಾರಲ್ಲ, ಅದೇನೋ ಎರಡು ಹೆಜ್ಜೆ ರಾತ್ರಿ ಬಂದು ಹೋಗಿತ್ತು ಅಂತ ಒಂದು ಇದಿರ್ತದೆ ಐತಿಹಾಸಿಕ.
ಹ್ಮ್. ಹಾ ಹಾ. ಹೌದು. ಆ ಹಾ ಹಾ.
ಹಾ, ಆತರ ಪೇಪರ್ ಅಲ್ಲಿ ಬಂದಿತ್ತು.
ಐತಿಹಾಸಿಕ.
ಹೌದೌದು.
ಹೌದಾ? ಹಾ ಹಾ ಹಾ.
ಅದಕ್ಕೆ ಹೆಜ್ಜೆ ಆ ಇಟ್ಟಿದಾರಲ್ಲ, ಅದಕ್ಕೆ ಗೆಜ್ಜೆಗಿರಿ ಅಂತ.
ಆ ಅದಕ್ಕೆ ತುಳುವಲ್ಲಿ ಆ, ಗೆಜ್ಜೆಗಿರಿ ಅಂತ ಇಟ್ಟದ್ದು ಅಲ್ವಾ?
ಆ ಗಿರಿ ಗಿರಿ ಕ್ಷೇತ್ರ ಹೌದು.
ಹಾ ಹಾ.
ಬಾರಿ ಕಾರ್ಣಿಕವಾದ ಕ್ಷೇತ್ರ ಕೂಡ.
ಹಾ.
ಆ ನಾವು ನೆನ್ಸಿದ್ದು ಆಗುತ್ತೆ ಅನ್ನೋದು ನಂಗೆ ನಂಬಿಕೆ. ಮತ್ತೊಂದು ಅಲ್ಲಿರೋ ಹಸಿರು ಅಂದ್ರೆ ಹಸಿರು ಆ, ಎಂತ ಹೇಳ್ತಾರೆ, ಪ್ರಕೃತಿ ನಡುವೆ ಅದೊಂದು ಸುಂದರವಾದ ದೇವಾಲಯ.
ಹ್ಮ್. ಓಹೋ ಹಾ ಹಾ ಹಾ.
ಆ, ಅಲ್ಲಿ ಹೋದವರಿಗೂ ಖುಷಿ ಆಗುತ್ತೆ, ಮತ್ತೆ ಅಲ್ಲಿ ಇದ್ದವರು ಕೂಡ ಆ ಬ್ರಾಹ್ಮಣರು ಕೂಡ ಒಳ್ಳೆ ರೀತಿಯಲ್ಲಿ ನಮ್ಗೆ ಹೋದವರನ್ನ ಇದ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಇಲ್ಲಿ ಹೋಗಿ ಈ ಈ ರೀತಿ ಪೂಜೆ ಮಾಡಿ, ಇದು ಪ್ರಸಾದ ತಗೊಳ್ಳಿ, ದೇವ್ರು ಒಳ್ಳೇದ್ ಮಾಡಿ ಅಂದ್ರೆ ಒಂದು ಹೇಳಿ ಕೊಡುವಾಗ ನಮ್ಗೂ ಖುಷಿ ಆಗುತ್ತೆ ಆತರ.
ಹ್ಮ್ ಹ್ಮ್ ಹ್ಮ್.
ಇಲ್ಲಾಂದ್ರೆ ನೋಡಿ ಕೆಲವು ಕಡೆ ಗಂಧ ಪ್ರಸಾದ ಹೀಗೆ ಹಾಕಿ ಬಿಡ್ತಾರೆ ಪಟ್ಟ ಅಂತ, ಅದ್ರದ್ದೊಂದು ಪ್ರೀತಿ ಕಾಣೋದಿಲ್ಲ ನಮ್ಗೆ, ಭಕ್ತಿ ಕಾಣೋದಿಲ್ಲ.
ಹಾ ಹಾ.
ಅಂದ್ರೆ ಅವ್ರೇನಂದ್ರೆ ಎಳ್ದು ಹಾಕೋದು, ನಮ್ಮ ಅಂಗೈಗೆ ದೂರದಲ್ಲೇ ಹಾಕೋದು, ಆತರ ಅಲ್ಲ ಇವ್ರು.
ಹೌದೌದು.
ಇವರೊಂದು ಪ್ರಸಾದ ದೇವರ ಮುಂದೆ ಪ್ರಾರ್ಥನೆ ಮಾಡ್ಕೊಂಡು ಎರಡು ಹೂಗಳು ಇಟ್ಕೊಂಡು ಅದು ಬಾರಿ ಖುಷಿಯಲ್ಲಿ ನಮ್ಗೆ ಕೊಡ್ತಾರೆ.
ಹಾ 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 ಹಾ.
ಅದ್ ನಂಗೆ ಅದೊಂದು ತುಂಬಾ ಮೆಮೊರಿ. ಮತ್ತೊಂದು ಫ್ಯಾಮಿಲಿ ಜೊತೆ ಹೋಗಿರೋದು ಕೊಡಚಾದ್ರಿಗೆ ಮ್ಯಾಮ್.
ಹಾ, ಕೊಡಚಾದ್ರಿಗೆ ಹೋಗಿದ್ರಿ. ಹಾ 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 ಹಾ.
ಆ ಕೊಲ್ಲೂರಿಗೆ ಹೋದವರು ಕೊಡಚಾದ್ರಿಗೆ ಹೋಗಿದ್ದೇನೆ, ಅಲ್ಲಿದ್ದು ಕೂಡ ನಂಗೆ ಅದೇ ಪ್ರಕೃತಿ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ನಂಗೆ ಅದು ಇಷ್ಟ ಆಗಿರೋದು ಎರಡು ಪ್ಲೇಸ್.
ಹಾ ಹಾ ಹಾ. ಹೌದಾ?
ಕೊಡಚಾದ್ರಿಯಲ್ಲಿ ಕೂಡ ಹಾಗೆ ನಮ್ಗೆ ಅಲ್ಲಿ ಉಂಬುರು ಹೇಳ್ತಾರಲ್ಲ ಮ್ಯಾಮ್, ಅದಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ ನಂಗೆ Kannada ದಲ್ಲಿ.
ಹ್ಮ್. ಹಾ. ಯಾವ್ದು ನೀವು ಹೇಳಿದ್ರಿ?
ಉಂಬುರು ಉಂಬುರು ಅದು ಅಂದ್ರೆ ನಮ್ಗೆ ಕಚ್ಚಿದ್ರೆ ಸಾಕು ಬ್ಲಡ್ ಬರೋದು ಬಂದಿರೋದು.
ಹಾ, ಗೊತ್ತಾಯ್ತಾ, ಹೌದೌದು. ಹಾ <laughs> ಹಾ ಹಾ
ಆ, ಅದಕ್ಕೆ Kannada ದಲ್ಲಿ ಗೊತ್ತಿಲ್ಲ ಮ್ಯಾಮ್ ನಂಗೆ ನಿಜವಾಗ್ಲು. ಆ- ಅದು ನಮ್ಗೆ ಕಚ್ಚಿದೆ. ಮತ್ತೆ ನಮ್ಮ ಅಂದ್ರೆ ಏಜ್ ಆದವರು ಕೂಡ ನಮ್ ಜೊತೆ ಇದ್ರು, ನನ್ನ ಅಮ್ಮ ಮತ್ತೆ ಸೋದರತ್ತೆ, ಇವ್ರನ್ನೆಲ್ಲ ಬೆಟ್ಟ ಹತ್ತಿಸ್ಕೊಂಡು ಹೋಗೋದಾಗ ತುಂಬಾ ನಮ್ಗೆ ದೇವರೇ ಅಲ್ಲಿ ಕೊಂಡೋದದ್ದು ಅಂತ ಅನ್ಸುತ್ತೆ.
ಹಾ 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 ಹಾ.
ಅದು ಮಂಗ್ ಆ ಕೊಲ್ಲೂರಿಂದ ಐವತ್ತು ಕಿಲೋಮೀಟರ್ ಏನೇ ಇದೆ ಅದು, ಜೀಪಲ್ಲೇ ಹೋಗ್ಬೇಕು ಮ್ಯಾಮ್.
ಆ ಹಾ. ಓ. ಆ ಹಾ ಹಾ.
ಅಲ್ಲಿದ್ದು ನೋಡಿದ್ರೆ ನೀವು ಹೇಳ್ತಾ ಇದ್ದೀರಿ ಇವಾಗ ಬೀಳ್ತದ ಏನೋ ಜೀಪ್, ಇವಾಗ ಬೀಳ್ತದ ಏನೋ ಅಂತ, ಆ ತರ ಇದೆ ಮ್ಯಾಮ್.
ಹ್ಮ್ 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 ಹ್ಮ್.
ನಿಜವಾಗ್ಲೂ ಹೇಳ್ಬೇಕು, ಅಲ್ಲಿದ್ದು ಕೊಲ್ಲೂರು ಮೂಕಾಂಬಿಕೆನ ಅಲ್ಲಿ ಕೊಡಚಾದ್ರಿಗೆ ಹೋಗಿ ನಮ್ಮನ್ನ ಮುಟ್ಟಿಸುದು.
ಹೌದಾ? ಹಾ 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 ಹಾ
ಆ ನಿಜವಾಗ್ಲೂ ಬೊಬ್ಬೆ ಹಾಕಿದ್ದೇವೆ ನಾವು ಒಂದ್ಸಲ.
ಹಾ
ಅದು ಜೀಪ್ ಬ್ರೇಕ್ ಫೇಲ್ ಆದಾಗೆ ಆಯ್ತು, ಏನೆಲ್ಲ ಆಯ್ತು.
ಹಾ.
ಅದು ದೇವರ ದಯೆ, ನಾವು ಮಾತ್ರ ಸೇಫ್ ಆಗಿ ಹೋಗಿ ಸೇಫ್ ಆಗಿ ಬಂದಿದ್ದೇವೆ.
ಅಂದ್ರೆ ದರ್ಶನ ಪಡಿಲಿಕ್ಕೆ ಹೋಗುವಾಗ ಎಲ್ಲಾ ಭಕ್ತರನ್ನು ಕಾಪಾಡ್ತಾರಲ್ಲ ದೇವರು.
ಹೌದೌದು. ಏನಂದ್ರೆ ಅಲ್ಲಿ ಇದು ಗುಡ್ಡಗಾಡು ಮತ್ತೆ ಆ ಅದು ಒಂದು ರೋಡೇ ಅಲ್ಲ ಮ್ಯಾಮ್, ಅದ್ರಲ್ಲಿ ಹೋಗೋದು ಜೀಪ್, ರೋಡೇ ಅಲ್ಲ ಅದು, ಆ ತರ ಇದೆ.
<laughs> ಓಹೋ ಹೌದಾ? ಆ ಹಾ.
ಆ ಬಿರುಕು ಬಿಟ್ಟು ಬಿರುಕು ಬಿಟ್ಟು ಎಲ್ಲ ಆಚೆ ಈಚೆ ಗುಡಿ ಗುಂಪು ಎಲ್ಲ ಇದೆ.
ಹ್ಮ್
ಅದ್ರ ನಡುವೆನೂ ಆ ಜೀಪು ಹೋಗುತ್ತಂದ್ರೆ ಅದು ಅಲ್ಲಿದ್ದು ದೇವರದ್ದೇ ಮಹಿಮೆ.
ಹ್ಮ್. ಅಲ್ವಾ? ಹಾ, ಇದು ನೀವು ಫ್ಯಾಮಿಲಿ ಜೊತೆ ನೀವು ಹೋಗಿರೋದು ಕೊಟಾಚ?
ಮತ್ತೆ ಏನ ಅದು ಫ್ಯಾಮಿಲಿ ಜೊತೆ ಹೋಗಿರೋದು, ಅದು ಸೆಕೆಂಡ್ ಮೆಮೊರಿ.
ಹಾ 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 ಹಾ.
ಮತ್ತೆ ಅಂದ್ರೆ ಏನ್ ಗೊತ್ತಾ ಮ್ಯಾಮ್, ಅದು ನೀವು ಹೋಗಿದ್ದೀರಾ ಇಲ್ಲಿಗೆ ಕೊಡಚಾದ್ರಿಗೆ?
ಹ್ಮ್ ಹ್ಮ್. ಎಲ್ಲಿ? ಇಲ್ಲ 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 ಇಲ್ಲ.
ಕೊಡಚಾದ್ರಿ ಆ ಅಲ್ಲಿ ಅಲ್ಲಿ ಶಂಕರಾಚಾರ್ಯರದ್ದು ಅದೊಂದು ಗುಡ್ಡದಲ್ಲಿ ಶಂಕರಾಚಾರ್ಯರದ್ದು ಇದಿದೆ.
ಹಾ
ಮತ್ತೆ ಕೊಲ್ಲೂರು ಆ ದೇವಿ ಇದಾರಲ್ಲ, ಅವರು ಉಯ್ಯಾಲೆಯಲ್ಲಿ ಕೂ ಕೂತಂತದ್ದು, ಮೊದ್ಲಿನ ಕಾಲದಲ್ಲಿ ಕೂತಂತ ಪ್ಲೇಸ್ ಅಲ್ಲಿ ಈಗ್ಲೂ ಇದೆ.
ಹಾ ಹಾ.
ಅಂದ್ರೆ ಮರಕ್ಕೆ ಸುತ್ತಿ ಹಾಕಿ ಅದೊಂದು ಉಯ್ಯಾಲೆ ಇದೆ, ದೇವಿ ಕೂತ್ಕೊಂಡ ಪ್ಲೇಸ್ ಅದು.
ಹ್ಮ್ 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 ಹ್ಮ್. ಹೌದು. ಹಾ ಹಾ
ಅದೊಂದು. ಮತ್ತೆ ತ್ರಿಶೂಲ ಇದೆ, ತ್ರಿಶೂಲ ಅಲ್ಲಿ.
ಹಾ ಹಾ ಹಾ.
ಮತ್ತೆ ಅದೇ ಶಂಕರಾಚಾರ್ಯರದ್ದು ಪಾಳು ಬಿದ್ದಿತ್ತು ನಾವು ಹೋಗುವಾಗ, ಬಟ್ ಅದಕ್ಕೊಂದು ಪುರಾಣ ಇದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಮತ್ತೊಂದು ಅಲ್ಲಿ ಅಮಾವಾಸ್ಯೆ ದಿವಸ ಅಲ್ಲಿ ಇದು ಕೋಳಿ ಮಾಂಸ ದೇವಿಗೆ, ಅದು ಮಹಾಕಾಳಿ ಅಂತೆ, ಅದು ಮಹಾಕಾಳಿ ಅಂತೆ ಆ ಅಮಾವಾಸ್ಯೆ ಟೈಮ್ ಅಲ್ಲಿ.
ಹಾ ಹಾ ಹಾ. ದೇವಿಗೆ. ಹಾ
ಅದೇ ಕೊಲ್ಲೂರು ಮೂಕಾಂಬಿಕೆ ಮಹಾಕಾಳಿ ಅಂತೆ ಅವರಿಗೆ.
ಹಾ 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 ಹಾ.
ಹಾ, ಅದಕ್ಕೆ ಅವರು ಅದಕ್ಕೆ ನಾನ್ ವೆಜ್ ಕೊಡೋದು ಆ ಟೈಮ್ ಅಲ್ಲಿ.
ಓ ಹೌದಾ?
ಹಾ, ಅದೆಲ್ಲ ನಾನು ನಾನು ಕೇಳಿ ಬಂದಿರೋದಲ್ಲಿ ಬ್ರಾಹ್ಮಣರ ಹತ್ರ ಏನೇನು ಎತ್ತೆತ್ತ ವಿಷಯ ಅಂತ.
ಹ್ಮ್ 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 ಹ್ಮ್. ಹೌದು.
ಅದೆಲ್ಲ ನಂಗೆ ತುಂಬಾ ಇಷ್ಟ ಮೊದ್ಲಿಂದ.
ಹಾ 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 ಹಾ.
ಏನಾದ್ರು ನೋಡಿದ್ರೆ ಅದನ್ನ ವಿಶ್ಲೇಷಣೆ ಬೇಕು ನಂಗೆ, ಅಂದ್ರೆ ಮತ್ತೊಬ್ರಿಗೆ ಹೇಳಲಿಕ್ಕೆ ಆಗ್ತದಲ್ಲ.
ಹೌದು, ನಿಜವಾಗ್ಲು ಹೌದು. ಇಲ್ಲದಿದ್ರೆ ನಾವು ಕೂಡ ಹೋಗ್ತೇವೆ, ಅಲ್ಲಿದ್ದು ಏನ್ ಚರಿತ್ರೆ ಏನು ಅಂತ ಗೊತ್ತಿರುವುದಿಲ್ಲ. ಆ.
ನಾನು ಅದನ್ನು ನಂಗೆ ಅಭ್ಯಾಸ ಮ್ಯಾಮ್, ಗೊತ್ತಾಗ್ಬೇಕಾದ್ರೆ ಹೇಳ್ತಾರಲ್ಲ, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು, ಓದಿ ನೋಡು. ಹೌದು, ನಿಜವಾಗ್ಲು ಅದು ಒಳ್ಳೇದೇ ನೀವು ಹೇಳ್ತಿರೋದು, ಗೊತ್ತಾಯ್ತಾ?
ಆ ಹಾಗೆ ಆ ಗೊತ್ತಾಗ್ಬೇಕು ಯಾವುದೇ ಆಗ್ಲಿ. ಈಗ ಒಂದು ಮಗುನ ಹೆತ್ತಾದ ನಂತರ ಅದನ್ನ ಹೇಗೆ ಬೆಳೆಸೋದು ಕೂಡ ಅದು ನಮ್ಮ ನಮ್ಮ ಅಮ್ಮಂದಿರನ್ನ ಕಲಿಯುದು, ಅಮ್ಮ ನಮ್ಮ ಅಜ್ಜಿ ಹತ್ರ ಕಲಿಯುದು, ಕಲಿತೆ ಗೊತ್ತಾಗೋದಲ್ವಾ ಅದಕ್ಕೆ ಏನು ಹಾಕ್ಬೇಕು ಮಕ್ಕಳಿಗೆ, ಏನು ಆ ಉಡಿದಾರ ಅದು ಅಂದ್ರೆ ಲೋಪನ ಅದೆಲ್ಲ ಗೊತ್ತಿರೋದು ಹೇಗೆ ನಾವು ನೋಡಿದ ನಂತರ ಕಲ್ತ ನಂತರ ನಮ್ಗೆ ಆಟೋಮೆಟಿಕ್ ಆಗಿ ಯಾವ್ದು ಗೊತ್ತಿರೋದಿಲ್ಲ.
ಹೌದು. ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್. ಹೌದು ಹೌದು ಹೌದು.
ಹಾಗೆ ಎಲ್ಲಾನು ವಿಶ್ಲೇಷಣೆ ಮಾಡ್ಬೇಕು ಅಂತ ನನ್ನ ಅಭಿಪ್ರಾಯ.
ಅದೇ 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 ಮ್ಯಾಮ್, ಒಳ್ಳೆ. ಆ, ನೀವು ಎರಡು ಹೇಳಿದ್ರಿ, ಒಂದು ಗೆಜ್ಜೆಗಿರಿದ್ದು ಮತ್ತೆ ಕೊಡಚಾದ್ರಿದ್ದು. ತುಂಬಾ ಚೆನ್ನಾಗಿ ಇವತ್ತು ತುಂಬಾ ಚೆನ್ನಾಗಿ ತುಂಬಾ ಮಾತಾಡಿದ್ರಿ ರೇವತಿ ಮೇಡಮ್, ಅಲ್ವಾ?
ಹಾ ma'am, okay okay
ಇದೇ ತರ ತುಂಬಾ ಕಾಲರ್ಸ್ ರೆಡಿ ಆಗಿದ್ದಾರೆ Revathi madam. Next time ನಾವು ಮಾತಾಡುವ.
okay ma'am, okay ma'am, thank you. ಅವರಿಗೂ ಅವಕಾಶ ಸಿಗ್ಲಿ ma'am.
ಆ, ಹ- ಖಂಡಿತ ನಿಮ್ಮ ಒಳ್ಳೆ ಕಿವಿ ಮಾತು. Okay okay, thank you.
Okay ma'am, thank you ma'am, thank thank you.
Okay.